ರಾಜ್ಯ ಬಿಜೆಪಿಗೆ ಅದೃಷ್ಟವೋ ಅದೃಷ್ಟ. ಎಂಥ ರಾಜ್ಯಾಧ್ಯಕ್ಷ, ಎಂಥ ವಿರೋಧ ಪಕ್ಷದ ನಾಯಕ! ಅಬ್ಬಬ್ಬ, ಇವರದ್ದು ಎಂಥ ಜ್ಞಾನ, ಎಂಥ ಪಾಂಡಿತ್ಯ, ಎಂಥ ಮಾಹಿತಿ! ಇವರನ್ನು ಧರ್ಮಸ್ಥಳ ಮಂಜುನಾಥನೇ ಕಾಪಾಡಬೇಕು. ನಿಮಗೆ ನೆನಪಿರಬಹುದು, ಧರ್ಮಸ್ಥಳದಲ್ಲಿ ಸೌಜನ್ಯ ಅನ್ನೋ ಅಪ್ರಾಪ್ತ ಬಾಲಕಿಯ ಅತ್ಯಾಚಾರ ಹಾಗೂ ಕೊಲೆ ನಡೆದಾಗ ನಮ್ಮ ರಾಜ್ಯದ ಗೃಹಮಂತ್ರಿಯಾಗಿದ್ದವರು ಇದೇ ಆರ್. ಅಶೋಕ್ ಅವರು. ಟ್ರಾಜಿಡಿ ಅಂದ್ರೆ ಈಗಲೂ ಇವರು ಈಗ ವಿರೋಧ ಪಕ್ಷದ ನಾಯಕರಾದರೂ ಅವರ ಬುದ್ಧಿಯಲ್ಲಿ ಬೆಳವಣಿಗೆಯಾಗಿಲ್ಲ. ಅಲ್ಲಿಂದ ಇಲ್ಲಿವರೆಗೆ ಬೆಳೆದಿದ್ದು ಇವರ ಆಸ್ತಿ ಆದಾಯ ಮಾತ್ರ. ಅಶೋಕ್ ಅವರು ಅಧಿಕೃತವಾಗಿ ಘೋಷಣೆ ಮಾಡಿಕೊಂಡ ಪ್ರಕಾರ ಎರಡು ಸಾವಿರದ ಎಂಟರಲ್ಲಿ ಹತ್ತು ಕೋಟಿ ಆಸ್ತಿವಂತರಾಗಿದ್ದಾರೆ. ಅಶೋಕ್ ಅವರು ಅಧಿಕೃತವಾಗಿ ಘೋಷಣೆ ಮಾಡಿಕೊಂಡ ಪ್ರಕಾರ ಎರಡು ಸಾವಿರದ ಎಂಟರಲ್ಲಿ ಹತ್ತು ಕೋಟಿ ಆಸ್ತಿವಂತರಾಗಿದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ದುಪ್ಪಟ್ಟಿಗಿಂತ ಜಾಸ್ತಿಯಾಗಿ ಅದು ಇಪ್ಪತ್ತೇಳು ಕೋಟಿ ಆಗುತ್ತೆ. ಮುಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ಆ ಆಸ್ತಿಯ ಮೌಲ್ಯ ನಲವತ್ತು ಕೋಟಿಗೆ ಏರುತ್ತೆ. ಇದಾದ್ಮೇಲೆ ಎರಡು ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆ ಹೊತ್ತಿಗೆ ಇದೇ ಅಶೋಕ ಚಕ್ರವರ್ತಿಗಳ ಆದಾಯ ಮತ್ತೆ ದುಪ್ಪಟ್ಟಿಗಿಂತ ಜಾಸ್ತಿಯಾಗಿ ಎಂಬತ್ತೆರಡು ಕೋಟಿಯಾಗುತ್ತೆ. ಹೀಗೆ ಕಾಂಚಾಣದ ಕಟ್ಟೆ ಏರುತ್ತಲೇ ಹೋಯ್ತೆ ಹೊರತು ಬುದ್ಧಿಯಲ್ಲಿ ಬೆಳವಣಿಗೆ ಆಗದೆ ಇರೋದು ದುರಂತ. ಇಲ್ಲದೆ ಹೋದ್ರೆ ಯಾವುದೋ ಎಡಿಟೆಡ್ ವಿಡಿಯೋಗಳ ಸಾಕ್ಷಿಗಳನ್ನೇ ನಂಬಿಕೊಂಡು ಇವರು ಈಗ ಧರ್ಮಸ್ಥಳದಲ್ಲಿ ನಡೀತಾ ಇರೋ ಎಸ್ಐಟಿ ತನಿಖೆಯನ್ನ ಹಳ್ಳ ಹಿಡಿಸೋದಕ್ಕೆ ಹೋಗ್ತಿರ್ಲಿಲ್ಲ.
ನೋಡಿ, ಎಸ್ ಐ ಟಿಯನ್ನ ರಚನೆ ಮಾಡಕ್ಕೆ ಹೇಳಿದವರು ಈ ಒಂದು ಕಮ್ಯುನಿಸ್ಟ್ ಪಾರ್ಟಿಯವರು.
ಎಡಪಂಥೀಯ.
ಯಾರಿಗೆ ಕಮ್ಯುನಿಸ್ಟೇ ಇರ್ತತೋ ಈ ದೇಶದ ಬಗ್ಗೆ ಅವ್ರು ಮಾತಾಡಿರುವಂಥದ್ದು.
ಸೌಜನ್ಯ ಕೊಲೆ ನಡೆದಾಗ ಗೃಹಮಂತ್ರಿಯಾಗಿದ್ದ ಅಶೋಕ್ ಆಗ ಸರಿಯಾಗಿ ಕಾನೂನು ಪ್ರಕ್ರಿಯೆ ನಡೆಸಿದ್ರೆ ಧರ್ಮಸ್ಥಳಕ್ಕೆ ಇವರೇ ಹೇಳೋ ಹಾಗೆ ಈಗ ಅಪಚಾರ ಆಗ್ತಿರ್ಲಿಲ್ಲ, ಕಳಂಕವೂ ಬರ್ತಾ ಇರ್ಲಿಲ್ಲ. ಆವತ್ತಿನಿಂದ ಇವತ್ತಿನ ತನಕ ಈ ಅಶೋಕ್ ಅವರು ಒಂದೇ ಒಂದು ಸಲ ಧರ್ಮಸ್ಥಳದ ಸೌಜನ್ಯ ಮನೆಗೆ ಸೌಜನ್ಯಕ್ಕಾದ್ರೂ ಭೇಟಿ ಮಾಡಿದ್ದಾರಾ ಅಂತ ಯಾರಾದ್ರೂ ಗೊತ್ತಿದ್ರೆ ದಯವಿಟ್ಟು ತಿಳಿಸಿ. ಈ ನಾಯಕನಿಗೆ ಸೌಜನ್ಯಾಳಂತಹ ನೊಂದ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸೋ ಉದ್ದೇಶವೇ ಇರಲಿಲ್ಲ ಅನ್ನೋದು ಸ್ಪಷ್ಟ. ಮಾತಲ್ಲಿ ಮಾತ್ರ ನಮ್ಮದು ಸನಾತನ ಸಂಸ್ಕೃತಿ, ಹೆಣ್ಣು ಮಕ್ಕಳಿಗೆ ಗೌರವ ಕೊಡೋ ಪಕ್ಷ ಅಂತೆಲ್ಲ ಬುರುಡೆ ಬಿಡೋದು ಬಿಟ್ರೆ ಹಿಂದೂ ಹೆಣ್ಣು ಮಕ್ಕಳ ನ್ಯಾಯದ ಪರವಾಗಿ ಇವರು ಯಾವತ್ತೂ ನಿಲ್ಲಲಿಲ್ಲ. ನಿಂತಿದ್ದಾರೆ ಅಂದ್ರೆ ಅಲ್ಲಿ ರಾಜಕೀಯ ಲಾಭದ ಹಣದ ವಾಸನೆ ಇದ್ದಾಗ ಮಾತ್ರ.
ಅಲ್ಲಿ ಯಾರನ್ನೋ ಯಾವುದೋ ಒಂದು ಧರ್ಮಕ್ಕೆ ಅವಮಾನ ಮಾಡಬೇಕು ಅಂತೇಳಿ ಮಾಡುವಂಥ ಪ್ರಕ್ರಿಯೆ ಏನಿದೆ ಅದು ಈ ಸಮಾಜಕ್ಕೆ ಒಳ್ಳೆಯದಲ್ಲ.
ಒಂದ್ ವೇಳೆ ಅವರು ಸೌಜನ್ಯ ಮನೆಗೆ ಭೇಟಿ ಕೊಟ್ರೆ ಅದರಿಂದ ಯಾರಿಗೋ ಬೇಸರವಾಗುತ್ತೆ ಅನ್ನೋ ಕಾರಣವೇ ಹೊರತು ಬೇರೇನೂ ಅಲ್ಲ. ಆದ್ರೆ ಇದೇ ಅಶೋಕ್ ಅವರು ಯಾವಾಗ ಎಸ್ಐಟಿ ತನಿಖೆ ಶುರುವಾಯಿತೋ ಆಗಿನಿಂದ ಉಗ್ರ ಹಿಂದೂ ಧರ್ಮದ ರಕ್ಷಕರಾಗಿ ಬದಲಾಗಿದ್ದಾರೆ. ಈಗ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಸಮೀರಾ ಮುಂತಾದವರೆಲ್ಲ ಧರ್ಮಸ್ಥಳ ಹಾಗೂ ಮಂಜುನಾಥನ ಬಗ್ಗೆ ಅವಹೇಳನ ಮಾಡ್ತಿದ್ದಾರೆ ಅಂತ ಯಾವುದೋ ಕಟ್ ಅಂಡ್ ಪೇಸ್ಟ್ ವಿಡಿಯೋಗಳನ್ನ ನೋಡಿ ಸದನದಲ್ಲಿ ಬಾಯಿ ಬಡಿದುಕೊಳ್ತಿದ್ದಾರೆ.
ಆದರೆ ಒಂದಂತೂ ನಿಜ, ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಅಥವಾ ಗಿರೀಶ್ ಮಟ್ಟಣ್ಣನವರು ಆವೇಶದಲ್ಲಿ ಯಾರನ್ನಾದರೂ ಆರೋಪಿಸಿ ಮಾತಾಡಿದ್ರೂ ಕೂಡ ಎಷ್ಟೋ ಸಮಯದ ಹಿಂದೆ ಎಸ್ಐಟಿ ತನಿಖೆ ಶುರುವಾದ ಮೇಲಂತೂ ಇವ್ರ್ಯಾರೂ ಧರ್ಮಸ್ಥಳಕ್ಕೆ ಅಪಚಾರ ಅಥವಾ ಕಳಂಕ ತರುವ ಮಾತೇ ಆಡಿಲ್ಲ. ಈ ಅಶೋಕ್ ಹಾಗೂ ಬಿಜೆಪಿ ನಾಯಕರಿಗೆ ನಿಜವಾಗಿಯೂ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಕಾಳಜಿ ಇದ್ದು ಯಾರಾದರೂ ಕಳಂಕ ತರೋದಕ್ಕೆ ಹೊರಟಿದ್ದೇ ಹೌದಾದ್ರೆ ಆ ಸಮಯದಲ್ಲಿಯೇ ಅದನ್ನ ವಿರೋಧಿಸಿ ಮಾತನಾಡಬೇಕಾಗಿತ್ತು. ಆಗ ಯಾರು ಇವರ ಬಾಯಿಗೆ ಗೋದ್ರೇಜ್ ಬೀಗ ಹಾಕಿದ್ರು? ಈಗ ಎಸ್ಐಟಿ ತನಿಖೆ ಶುರುವಾದ ಮೇಲೆ ಹಳೆಯದನ್ನೆಲ್ಲ ಎಳೆದು ತಂದು ಇಲ್ಲದೆ ಇರೋದನ್ನೆಲ್ಲ ಇದೆ ಅಂತ ನಂಬಿಸಿ ಸರ್ಕಾರದ ವಿರುದ್ಧ ಕೂಗಾಡ್ತಾ ಇರೋ ಅಶೋಕ್ ಅವರ ಉದ್ದೇಶ ಏನು ಅನ್ನೋದು ಚಿಕ್ಕ ಮಕ್ಕಳಿಗಾದ್ರೂ ಅರ್ಥವಾಗದೇ ಇರೋದಿಲ್ಲ.
ನಮ್ಮ ಹೋರಾಟವನ್ನ ಹಿಂದೂ ದೇವಾಲಯಕ್ಕೆ ಏನಾದರೂ ಅಪಮಾನ ಆದ್ರೆ ಸುಮ್ಮನೆ ಬಿಡಲ್ಲ ಅಂತ ಎಚ್ಚರಿಕೆಯ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ.
ಇನ್ನು ಇವರ ಪ್ರಕಾರ ಎಸ್ಐಟಿಯಲ್ಲಿರೋ ಅಧಿಕಾರಿಗಳಿಗೆ ತಲೆಯೂ ಇಲ್ಲ, ಅವರಿಗೆ ಕಾನೂನಿನ ಅರಿವೂ ಇಲ್ಲ, ಅವರಿಗಿಂತ ತಾವೇ ಹೆಚ್ಚು ತಿಳಿದವರು ಅಂತ ಎಸ್ಐಟಿ ತನಿಖೆ ಬಗ್ಗೆ ಕೇವಲವಾಗಿ ಮಾತಾಡೋ ಅಶೋಕ್ ಪ್ರಕಾರ ಕಾನೂನು ವ್ಯವಸ್ಥೆಯಲ್ಲಿ ಒಂದು ನೀತಿ ನಿಯಮ ಇಲ್ವೇ ಇಲ್ಲ ಅಂತ ಇವರೆಲ್ಲ ಅಂದ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಆದ್ರೆ ಈ ಅಶೋಕ್ ಹಾಗೂ ಕೆಲವು ಬಿಜೆಪಿ ನಾಯಕರು ಪುಂಖಾನುಪುಂಖವಾಗಿ ಊದ್ತಾ ಇರೋ ಈ ಪುಂಗಿ ಯಾರದ್ದು ಅನ್ನೋದು ಜನಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಅನ್ನೋ ಅರಿವು ಕೂಡ ಇವರಿಗಿಲ್ಲ. ಇವರೆಲ್ಲ ಒಂದು ತನಿಖೆಯ ವಿರುದ್ಧ ಇದ್ದಾರೆ ಅಂದ್ರೆ ಇವರು ಯಾರ ಪರವಾಗಿದ್ದಾರೆ, ಯಾರನ್ನ ಕಾಪಾಡೋದಕ್ಕೆ ಹೊರಟಿದ್ದಾರೆ ಅನ್ನೋ ಸತ್ಯ ಜನರಿಗೆ ಕನ್ನಡಿಯಲ್ಲಿ ಕಂಡಷ್ಟೇ ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದ್ರೆ ಈ ನಾಯಕರಿಗೆ ಅದು ಗೊತ್ತಾಗ್ತಾ ಇಲ್ಲ ಅಂದ್ರೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿಯೂ ನಮ್ಮ ಡಿ ಕೆ ಶಿವಕುಮಾರ್ ಅವರು ಹಿಂದಿನ ಸಲದಂತೆ ಇವರನ್ನೆಲ್ಲ ಸಲೀಸಾಗಿ ಯಾಮಾರಿಸಿ ಮತ್ತೆ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರೋದ್ರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ. ಡಿಕೆಶಿ ಈಗಾಗಲೇ ಇವರ ಬಗ್ಗೆ ಒಳಗೊಳಗೆ ನಗ್ತಾ ಬಿಜೆಪಿ ನಾಯಕರಿಗೆ ನಮ್ಮ ಹಾಗೆ ಸರಿಯಾಗಿ ಸುಳ್ಳು ಹೇಳೋದಕ್ಕೂ ಬರೋದಿಲ್ಲ ಅಂತ ಕಾಮಿಡಿ ಮಾಡಿದ್ದು ನೀವು ಗಮನಿಸಿರಬಹುದು. ವಿರೋಧ ಪಕ್ಷವಾಗಿ ಹೀಗೆ ಒಬ್ಬೊಬ್ರು ಕಾಮಿಡಿ ಪೀಸ್ಗಳ ಹಾಗೆ ಹೇಳಿಕೆ ಕೊಡ್ತಾ ಇದ್ರೆ ಜನ ಇವರನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳೋದಾದ್ರೂ ಹೇಗೆ? ಹೋಗ್ಲಿ, ರಾಜ್ಯ ಬಿಜೆಪಿ ನಾಯಕರೆಲ್ಲ ಸೇರಿ ಒಗ್ಗಟ್ಟಾಗಿ ಒಂದೇ ರೀತಿ ಮಾತನಾಡ್ತಾರಾ ಅಂದ್ರೆ ಅದು ಕೂಡ ಇಲ್ಲ. ಒಬ್ಬರ ಹೇಳಿಕೆಗೂ ಮತ್ತೊಬ್ಬರ ಹೇಳಿಕೆಗೂ ತಾಳವೂ ಇಲ್ಲ, ಮೇಳವೂ ಇಲ್ಲ, ಅರ್ಥವೂ ಇಲ್ಲ. ಇವರು ಜನಪರ ಅಥವಾ ಹಿಂದೂಗಳ ಪರ ಅಲ್ಲ ಅನ್ನೋದಕ್ಕೆ ಈ ಬಿಜೆಪಿಯವರು ಸೌಜನ್ಯ ಪ್ರಕರಣದಲ್ಲಿ ಮಾಡಿರುವಂತಹ ಬ್ಲಂಡರ್ಗಿಂತ ದೊಡ್ಡ ಸಾಕ್ಷಿ ಬೇಕಾಗಿಲ್ಲ. ಹಿಂದೂ ರಕ್ಷಕರಾದವರು ಮೊದಲು ಹಿಂದೂ ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯದ ವಿರುದ್ಧ ನಿಲ್ಲಬೇಕು. ಆದ್ರೆ ದುರಂತ ನೋಡಿ, ರಾಜ್ಯ ಬಿಜೆಪಿಯ ಅಧ್ಯಕ್ಷರು ವಿರೋಧ ಪಕ್ಷದ ನಾಯಕರಾದಿಯಾಗಿ ಬಹುತೇಕ ನಾಯಕರು ನೊಂದ ಹಿಂದೂಗಳ ವಿರುದ್ಧವಾಗಿ ನಿಂತು ಯಾರನ್ನೋ ರಕ್ಷಣೆ ಮಾಡೋದಕ್ಕೆ ಇಳಿದಿದ್ದಾರೆ. ಮೋದಿ ಅಲ್ಲಿ ಬೇಟಿ ಬಚಾವೋ ಅಂದ್ರೆ ಇಲ್ಲಿ ಇವರು ಅತ್ಯಾಚಾರಕ್ಕೊಳಗಾಗಿ ಕೊಲೆಯಾದ ಹೆಣ್ಣು ಮಗಳ ತನಿಖೆಯನ್ನ ಆರಂಭದಲ್ಲಿಯೇ ಹಳ್ಳ ಹಿಡಿಸಿ ಈಗಲೂ ಅದರ ಮೇಲೆ ಮಣ್ಣು ಹಾಕೋ ಕೆಲಸ ಮಾಡ್ತಿದ್ದಾರೆ.
ಇವರೆಂತಹ ಜ್ಞಾನಿಗಳು ಅಂದ್ರೆ ಯಾರೋ ತಲೆ ಕೆಟ್ಟೋರು ಹೊರಗೆ ಸೌಜನ್ಯ ಮೇಲೆ ಅತ್ಯಾಚಾರವೇ ಆಗಿಲ್ಲ ಅಂತ ಮಾಡಿರೋ ವಿಡಿಯೋ ನೋಡಿ ನಾಳೆ ಇವರು ಸದನದಲ್ಲಿ ಸೌಜನ್ಯ ಮೇಲೆ ಅತ್ಯಾಚಾರವೇ ಆಗಿಲ್ಲ, ಆಕೆ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ಸುರೇಶ್ ಕುಮಾರ್ ಆದಿಯಾಗಿ ಎಲ್ಲ ಬಿಜೆಪಿ ನಾಯಕರು ಪ್ಯೂರಿಟಿ ಸರ್ಟಿಫಿಕೇಟ್ ಕೊಟ್ಟರು ನಾವು ಬೇಸರವನ್ನ ಮಾಡ್ಕೊಳ್ಬೇಕಾಗಿಲ್ಲ. ಒಟ್ಟಾರೆಯಾಗಿ ಇದು ರಾಜ್ಯ ಬಿಜೆಪಿಯ ಪರಮೋಚ್ಚ ದಾರುಣ ಸ್ಥಿತಿ ಅನ್ನೋದಂತೂ ಸತ್ಯ.